Hi guys, hi everyone. Finally ಎಲ್ಲ ಕೆಲಸ ಆಯಿತು. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆದೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಲಂಚ್ಗೂ ಎಲ್ಲ ರೆಡಿ ಮಾಡಿಟ್ಟು, ಊಟಕ್ಕೆಲ್ಲ ರೆಡಿ ಮಾಡಿಟ್ಕೊಂಡು ಬಂದಿದ್ದೀನಿ. ನಿಮ್ಮ ಜೊತೆಗೆ ಮಾತಾಡೋಣ ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಹಾಗೆಯೇ ನಾನೊಂದು ಕೆಲವೊಂದು ಪ್ರಾಡಕ್ಟ್ಸ್ನ ನಾನು amazon ಇಂದ ತರಿಸಿದ್ದೀನಿ. ಕೆಲವೊಂದು ಕಿಚನ್ನಲ್ಲಿ, ಹಾಗೆಯೇ ಒಂದು ಸ್ವಲ್ಪ ಸ್ಟೋರೇಜ್ ಆರ್ಗನೈಸರ್ಸು ನನಗೆ ಬೇಕಿತ್ತು, ಅದನ್ನೆಲ್ಲ ತರಿಸಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ. ಸೊ ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೇಕು ನಿಮಗೆ, ಹಿಂದೆ ಎಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಡಬ್ಬನೂ ಇದೆ. ಇನ್ನೂ ನಾನು ಯೂಸ್ ಮಾಡೋಕ್ಕೂ ಶುರು ಮಾಡಿಲ್ಲ. ಮೊದಲು ನಿಮಗೆಲ್ಲ ಅದನ್ನು ಸ್ವಲ್ಪ ತೋರಿಸ್ಬಿಟ್ರಾಯ್ತು ಅಂತ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ನನಗೆ ತುಂಬ ದಿನದಿಂದ lunchbox ತೊಗೋಬೇಕಿತ್ತು. ಅಂದರೆ ನನ್ನ ಮಕ್ಕಳದು ಲಂಚ್ ಬಾಕ್ಸು ತುಂಬ ಹಳೇದಾಗಿತ್ತು. ಒಂದು ಎರಡು ಮೂರು ವರ್ಷದಿಂದ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೆ. ಚಿಕ್ಕದಾಗಿತ್ತು ಕೂಡ. ಯಾಕೆ ಅಂತಂದರೆ ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಹಾಗೆಯೇ ಆಫೀಸ್ಗೂ ಕೂಡ ಹೋಗ್ತಾ ಇದ್ದಾನೆ ದೊಡ್ಡ ಮಗ ಅಂದರೆ ಯಶು. ಸೊ ಅವನಿಗೋಸ್ಕರ ಅಂತ ಕೆಲವೊಂದು ಅಂದರೆ ಲಂಚ್ ಬಾಕ್ಸ್ನ ತರಿಸಿದ್ದೆ. ನನಗೆ ತುಂಬ ಇಷ್ಟ ಆಯಿತು ಅದು. ರೀಸನೇಬಲ್ ಪ್ರೈಸಲ್ಲೂ ನನಗೆ ಅದು ಸಿಕ್ಕಿದೆ. ಇದು ಈ ಥರ ಸ್ಟ್ಯಾಕೇಬಲ್ಲು, ಈ ಥರ ಮೂರ್ದು ಅವನಿಗೆ ಯೂಶ್ವಲಿ ಅವನು ಈ ಥರ ಮೂರು ಕಂಪಾರ್ಟ್ಮೆಂಟ್ ಇರೋದನ್ನೇ ನಾನು ಜಾಸ್ತಿ ಪ್ರಿಫರ್ ಮಾಡಿ ತಗೊಳ್ಳೋದು. ಅಂದರೆ ಒಂದು ಚಪಾತಿ ಜಾಸ್ತಿ ತೊಗೊಂಡು ಹೋಗ್ತಾರೆ ಅಂತ ನಾನು ಹೇಳಿದ್ದೆ ಅಲ್ವಾ. ಸೊ ಒಂದರಲ್ಲಿ ಚಪಾತಿ, ಪಲ್ಯ ಮತ್ತು ಸ್ಯಾಲೆಡ್ಡು ಅಥವಾ ಕಟ್ ಮಾಡಿರೋವಂಥ ತರಕಾರಿ ಇರಬಹುದು, ಫ್ರೂಟ್ಸು, ಈ ಥರ ಎಲ್ಲ ಏನಾದರೂ ಹಾಕ್ಕೊಡೋಕ್ಕೆ, ಇಲ್ಲ ಸ್ವೀಟ್ಸು ಒಂದೊಂದು ಸಾರಿ ತೊಗೊಂಡು ಹೋಗ್ತಾನೆ, ಎಲ್ಲನೂ ಹಾಕೋಕ್ಕಾಗತ್ತೆ ಅಂತ ಮೂರು ಕಂಪಾರ್ಟ್ಮೆಂಟು ಅವನಿಗೂ ಕೂಡ, ಚಿಕ್ಕವನು ಕೂಡ ಮೂರು ಕಂಪಾರ್ಟ್ಮೆಂಟ್ ಯೂಶ್ವಲಿ ನಾನು ಮೂರು ಕಂಪಾರ್ಟ್ಮೆಂಟ್ ಇರೋದನ್ನೇ ನಾನು ತಗೊಳ್ಳೋದು. ಸೊ ಅದರಲ್ಲಿ ನಾನು ನೋಡಿದಾಗ ನನಗೆ ಇದು ತುಂಬ ಇಷ್ಟ ಆಯಿತು. ಕಲರು ಕೂಡ ನನಗೆ ಲೈಕ್ ಆಯಿತು. ಸೊ ಇದು ಈ ಥರ ಇದ್ರ ಮೇಲೆ ಈ ಥರ ಸ್ಪೂನು ಕೊಟ್ಟಿದ್ದಾರೆ ಅವರು. ಇದನ್ನು ಆಮೇಲೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಈ ಥರ ಇದೆ. ಅಂದರೆ ಈ ಥರ ನೀವು ಸಪ್ರೇಟಾಗಿನೂ ಈ ಥರ ಮೂರು ಸಪ್ರೇಟ್ ಬಾಕ್ಸಸ್ನು ಕೂಡ ನೀವು ತಗೊಂಡು ಹೋಗ್ಬೋದು ಬೇಕು ಅಂದರೆ. ಅಂದರೆ ಒಂದು ಬಾಕ್ಸ್ ಬೇಕು ಅಂದರೆ, ಬಟ್ ಚಿಕ್ಕದಿದೆ, ತುಂಬ ದೊಡ್ಡದಿಲ್ಲ. ನಿಮಗೆ ಬೇಕು ಅಂದರೆ ಒಂದು ಬಾಕ್ಸು ರೈಸ್ ಅಥವಾ ಏನಾದರೂ ಈ ಚಿಕ್ಕ ಚಿಕ್ಕ ಸ್ಯಾ ಹಾಕ್ಕೊಂಡು ರೈಸು ಈ ಥರ ಏನಾದರೂ ಹಾಕ್ಕೊಂಡು ನೀವು ತೊಗೊಂಡು ಹೋಗ್ಬೋದು. ಅದನ್ನು ಈ ಥರ ನೀವು ಕ್ಲೋಸ್ ಮಾಡಿಬಿಟ್ಟು ಇದನ್ನು ಈ ಥರ ಕ್ಯಾರಿ ಮಾಡ್ಬೋದು. ಬಟ್ ಇದು ಕ ಕಂಪಾರ್ಟ್ಮೆಂಟ್ಸು ಚಿಕ್ಕ ಚಿಕ್ಕದಿರೋದ್ರಿಂದ ಗೊತ್ತಿಲ್ಲ ಎಷ್ಟು, ನಾನಿನ್ನೂ ಯೂಸ್ ಮಾಡಿಲ್ಲಲ್ವ, ಸೊ ಗೊತ್ತಿಲ್ಲ ಕ್ವಾಂಟಿಟಿ ಎಷ್ಟು ಇದರಲ್ಲಿ ಬರುತ್ತೆ ಅಂತ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇದೆ. ಇದು ಸ್ಟೀಲ್ ಇದೆ ಒಳಗಡೆ. ಇದು ಇನ್ಸುಲೇಟೆಡ್ ಅಂತ ಹೇಳಿದ್ದಾರೆ ಅವರು ಪ್ರಾಡಕ್ಟ್ ಡೀಟೇಲ್ಸಲ್ಲಿ. ಪ್ರಾಡಕ್ಟ್ ಡೀಟೇಲ್ಸಲ್ಲಿ ಬಂದ್ಬಿಟ್ಟು ಇನ್ಸುಲೇಟೆಡ್ ಅಂತ ಹೇಳಿದ್ದಾರೆ, ಅಂದರೆ ಹಾಟಾಗೇ ಇರುತ್ತೆ ಅಂತ. ನೋಡೋಣ, ನೋಡ್ತೀನಿ.
ಆ ಥರ ಹಾಟು ಅಥವಾ ವಾರ್ಮ್ ಆಗಿದ್ರೂ ಓಕೆನೆ. ಆ ಥರ ವರ್ಕ್ ಆಗತ್ತೋ ಇಲ್ವೋ ಅಂತ ಯೂಸ್ ಮಾಡಿದ ಮೇಲೆ ಗೊತ್ತಾಗಬೇಕು, ಯೂಸ್ ಮಾಡಿದ ಮೇಲೆ. ಸೊ ಒಂದು ಮಂತ್ ಒಂದು ಒಂದು ವಾರದಲ್ಲಿ ಗೊತ್ತಾಗತ್ತೆ ಅಂತ ಅನ್ಕೋತೀನಿ. ಅದಕ್ಕೆ ಈ ಥರ ಕ್ಲೋಸಿಂಗ್ ಲಿಡ್ ಕೊಟ್ಟಿದ್ದಾರೆ. ಇದೇ ಥರ ಮೂರು ಕಂಪಾರ್ಟ್ಮೆಂಟ್ ಇದೆ. ಈ ಥರ ಮೂರು ಮೂರು ಕಂಪಾರ್ಟ್ಮೆಂಟ್ ಇದೆ. ಅಂದರೆ ಈ ಥರ ನೀವು ಸ್ಟ್ಯಾಕ್ ಮಾಡ್ಕೋಬೋದು, ಒಂದ್ರ ಮೇಲೆ ಒಂದು ಈ ಥರ ಮೂರು ಬರುತ್ತೆ. ಸೊ ಇದು ಅದಕ್ಕೆ ಲಿಡ್ಡು. ಈ ಲಿಡ್ ಬಂದುಬಿಟ್ಟು ಇದನ್ನ ಇದನ್ನು ಕೂಡ ನೀವು ಈ ಥರ ಓಪನ್ ಮಾಡಿಕೊಂಡ್ರೆ, ಒಂದು ನಿಮಿಷ, ತುಂಬ ಟೈಟಾಗಿದೆ. ಓ ಓಕೆ, ಇದು ಈ ಥರ ಓಪನ್ ಮಾಡ್ಕೋಬೋದು. ಇದನ್ನು ಇದು ಇದು ಇದರಲ್ಲಿ ಈ ಥರ ಓಕೆ ಈ ಥರ ಸ್ಪೂನ್ ಕೊಟ್ಟಿದ್ದಾರೆ. ಈ ಸ್ಪೂನು ಈ ಥರ ಇದನ್ನು ಈ ಥರ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ಇದು ಎಷ್ಟು ಯೂಸ್ ಆಗುತ್ತೋ ಗೊತ್ತಿಲ್ಲ, ಬಟ್ ಇದು ಫ್ಯಾನ್ಸಿ ಥರ ಇದನ್ನೇನೋ ಒಂದು ಐಟಮ್ನ ಅದರಲ್ಲಿ ಹಾಕಿದ್ದಾರೆ. ನೋಡೋಣ, ಇದು ಈ ಥರ ಇದೆ. ಇದರದ್ದು ಕಲರು ಒಂದು ವೈ ಕ್ರೀಮ್ ಕ್ರೀಮ್ ಇತ್ತು, ಮತ್ತು ಇದು ಬ್ರೌನ್ ಕಲರಲ್ಲಿ ಒಂದು. ಸೊ ಕ್ರೀಮು ಚೆನ್ನಾಗಿತ್ತು, ಅವೈಲೇಬಲ್ ಇರಲಿಲ್ಲ ನನಗೆ. ಕ್ರೀಮ್ ಬೇಕಿತ್ತು, ಬಟ್ ಅದು ಅವೈಲೇಬಲ್ ಇರಲಿಲ್ಲ. So it's okay, brown colour ಚೆನ್ನಾಗಿದೆ ಅಂತ ಇದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಇದು ಹಾಕೋಕ್ಕಾಗ್ತಾಯಿಲ್ಲ, ಐ ನಾನು ಆಮೇಲೆ ಹಾಕ್ಕೋತೀನಿ ಇದನ್ನು. ಆ್ಯಕ್ಚುಲಿ ಅವನು ಸ್ವಲ್ಪ ತರಕಾರಿ ಅವನು ಇಬ್ರಿಗೂ ನಾನು ಜಾಸ್ತಿ ಹಾಕೋದು, ಕ್ವಾಂಟಿಟಿ ಜಾಸ್ತಿ ಆಗಿರುತ್ತೆ. ಸೊ ಅದರ ಕಂಪಾರ್ಟ್ಮೆಂಟಲ್ಲಿ ಅದು ಯಾವಾಗಲೂ ನಾನು ಅದಕ್ಕೆ ಈ ಥರ ಸ್ಟ್ಯಾಕೆಬಲ್ಲೇ ನಾನು ಅವನಿಗೆ ಪ್ರಿಫರ್ ಮಾಡ್ತೀನಿ. ಹಸ್ಬೆಂಡು ಕೂಡ ಇದೇ ಥರ ತೊಗೊಂಡೋಗೋರು, ಇವನು ಕೂಡ ಇದೇ ಥರನೂ ಆಫೀಸ್ಗೆ ತೊಗೊಂಡೋಗೋದಕ್ಕೆ ಇಷ್ಟ ಆಗುತ್ತೆ ಅವನಿಗೂ ಕೂಡ. ಕಾಂಪ್ಯಾಕ್ಟ್ ಆಗಿದೆ, ಅಷ್ಟೊಂದು ದೊಡ್ಡದಾಗೂ ಇಲ್ಲ. ಇದಕ್ಕೆ ಬ್ಯಾಗ್ ಕೊಟ್ಟಿಲ್ಲ ಅವರು, ಇಷ್ಟೇ ಇದೆ. ಪ್ರೈಸು ನಿಮಗೆ ಬೇಕು ಅಂದರೆ ನಾನು ಲಿಂಕಲ್ಲಿ ಕಳಿಸ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನಿಮಗೆ ಬೇಕು ಅಂತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ ಪ್ರೈಸ್ ಎಷ್ಟಿದೆ ಅಂತ ನಾನು ಲಿಂಕನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ನಿಮಗೆ ಬೇಕು ಅಂತಂದರೆ. ಸೊ ಇದೊಂದಾಯಿತು. ಇವಾಗ ಇನ್ನೊಂದು ಲಂಚ್ ಬಾಕ್ಸ್ನ ತರಿಸಿದ್ದೀನಿ, ಇಲ್ಲಿದೆ. ಇದು ಇದೊಂದು ಬೆಂಟೋ ಸ್ಟೈಲಲ್ಲಿ. ಸೊ ಇದು ಎಷ್ಟರ ಮಟ್ಟಿಗೆ ನನಗೆ ಯೂಸ್ ಆಗುತ್ತೋ ಗೊತ್ತಿಲ್ಲ, ಯಾಕೆ ಅಂತಂದರೆ ತುಂಬ ಚಿಕ್ಕ ಚಿಕ್ಕದಿದೆ. ಓಪನ್ ಮಾಡಿ ತೋರಿಸ್ತೀನಿ. ಇದು ನಾ ನಾಲ್ಕು ಕಂಪಾರ್ಟ್ಮೆಂಟ್ಸ್ ಇದೆ ಈ ಥರ ಬೆಂಟೋ ಸ್ಟೈಲಲ್ಲಿ. ನಾನಿದು ಫಸ್ಟ್ ಟೈಮ್ ನಾನು ತರಿಸಿದ್ದು. ಯಾಕೆಂದರೆ ನಾನು ಯಾವಾಗ್ಲೂ ಸ್ವಲ್ಪ ನನಗೆ ಕಂ ಕಂಪಾರ್ಟ್ಮೆಂಟ್ಸು ಅಂದರೆ ಅದರದ್ದು ಕ್ವಾಂಟಿಟಿ ಹಾಕೋದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಸ್ಪೇಸ್ ಇದ್ದರೆ ನಾವು ಚೆನ್ನಾಗಿ ನೀಟಾಗಿ ಹಾಕ್ಕೊಡ್ಬೋದಲ್ವ. ಈ ಥರ ಚಿಕ್ಕ ಚಿಕ್ಕದಾಗಿದ್ದರೆ ಹಾಕ್ಕೊಡೋದಕ್ಕೆ ತುಂಬ ಟಫ್ ಆಗುತ್ತೆ. ಸ್ವಲ್ಪ ನಮಗೆ ಎಕ್ಸ್ಟ್ರಾ ಹಾಕಬೇಕು ಅಂದ್ರೂ ತುಂಬ ಮೆಸ್ಸಾಗೆಲ್ಲ ಆಗ್ಬಿಡುತ್ತೆ. ಅದಕ್ಕೆ ನನಗೆ ಅದು ಇಷ್ಟ ಆಗಲ್ಲ. ಸ್ವಲ್ಪ ಕಂಪಾರ್ಟ್ಮೆಂಟ್ ದೊಡ್ಡದಾಗಿರೋದನ್ನೇ ನಾನು ಪ್ರಿಫರ್ ಮಾಡೋದು ಎಲ್ಲ ಯಾವಾಗ್ಲೂ. ಬಟ್ ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೀನಿ ಈ ಥರ. ನನಗೇನೋ ತುಂಬ ಕ್ಯೂಟಾಗಿದೆ ಅನಿಸ್ತು, ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿದೆ ಕೂಡ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ನೀವೇ ನೋಡ್ಬೋದು.
ಈ ಥರ ಇದಕ್ಕೆ ಇದು ಲೀಕ್ ಆಗದೆ ಇರೋ ಥರ ರಬ್ಬರ್ನು ಕೂಡ ಇದು ಇದೆ ಇದಕ್ಕೆ. ಇದು ಚೆನ್ನಾಗಿದೆ, ಇದು ನೋಡೋದಕ್ಕೂ ಕ್ಯೂಟಾಗಿದೆ, ಇಷ್ಟ ಆಯಿತು. ಆ್ಯಂಡ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಇದು. ಈ ಥರ ನೀವು ಓಪನ್ನು ಕೂಡ ಮಾಡ್ಕೋಬೋದು. ಕೆಳಗಡೆ ಸ್ಪೂನು, ಚಾಪ್ ಸ್ಟಿಕ್ಸು ಆ್ಯಂಡ್ ಒಂದು ಫೋರ್ಕ್, ಎರಡು ಚಾಪ್ ಸ್ಟಿಕ್ಸ್ ಇದೆ, ಮತ್ತು ಒಂದು ಸ್ಪೂನ್ ಇದೆ ಆ್ಯಂಡ್ ಒಂದು ಫೋರ್ಕ್ ಕೊಟ್ಟಿದ್ದಾರೆ. ಸೊ ಇದು ಸಪ್ರೇಟ್ ಆಗುತ್ತೆ. ಇದ್ರ ಮೇಲೆ ಈ ಥರ ಸ್ಟೀಲದ್ದಿದೆ ಇದು ಕಂಪ್ಲೀಟಾಗಿ. ಕ್ವಾಲಿಟಿ ಚೆನ್ನಾಗಿದೆ ಇದರದ್ದು. ಓಕೆ, ಇದರದ್ದು ಕ್ವಾಲಿಟಿ ನನಗೆ ಇಷ್ಟ ಆಯಿತು. ಇದು ಈ ಥರ ಇದನ್ನು ಇಟ್ಕೋಬೇಕು. ಆ್ಯಂಡ್ ಎಕ್ಸ್ಟ್ರಾ ಕ್ಲಿಪ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಕ್ಸ್ಟ್ರಾ ಕ್ಲಿಪ್ಸ್ ಕೂಡ ಇದೆ. ಆ್ಯಂಡ್ ಇದರಲ್ಲಿ ಮತ್ತೆ ಇದು ಈ ಥರ ಬಾಕ್ಸ್ ಇದೆ, ಚಿಕ್ಕದಿದೆ, ತುಂಬ ಚಿಕ್ಕದಿದೆ. ಬಟ್ ಮೊಸರು ಇಲ್ಲಾಂದರೆ ಕೆಚಪ್ಪು ಈ ಥರ ಎಲ್ಲ ಹಾಕ್ಕೊಡ್ಬೋದು. ಬೇಕು ಅಂದರೆ ಇದು ಲಾಡು ಈ ಥರ ಎಲ್ಲ ಇದರಲ್ಲಿ ಹಾಕ್ಕೊಡ್ಬೋದು. ಅದಕ್ಕೆ ಇದು ಸೆಕ್ಷನ್ ಇದೆ. ಆ್ಯಂಡ್ ಇದು ಹೀಗೆ ಓಪನ್ ಮಾಡ್ಕೋಬೋದು. ಸೊ ಇದು ಫಸ್ಟ್ ಟೈಮ್ ತರಿಸಿದ್ದೀನಿ ನಾಲ್ಕು ಕಂಪಾರ್ಟ್ಮೆಂಟಿಂದು. ನೋಡೋಣ ಎಷ್ಟರ ಮಟ್ಟಿಗೆ ಇದು ಯೂಸ್ ಆಗುತ್ತೆ ಅಂತ. ಬಟ್ ನಂಗೆ ಇಷ್ಟ ಇದು ಯೂಸ್ ಮಾ ಇದು ನಾನು ಇದನ್ನು ಬ್ರೇಕ್ ಇವಾಗ ಏನು ಅಂದರೆ ನನ್ನ ಚಿಕ್ಕ ಮಗ ಈಶಾನ್ಗೆ ಒಂದೊಂದು ಸಾರಿ ತಿಂಡಿ ತಿನ್ನೋದಕ್ಕೆ ಟೈಮೇ ಸಿಗೋದಿಲ್ಲ ಅವನಿಗೆ. ತಿಂಡಿ ಏನಾದ್ರೂ ಲಂಚ್ ಬಾಕ್ಸಲ್ಲೇ ಹಾಕ್ಕೊಟ್ಬಿಡಮ್ಮ, ಬಾಕ್ಸಲ್ಲೇ ಕೊಟ್ಬಿಡಮ್ಮ ಅಂತ ಕೆಲವೊಂದು ಸಾರಿ ಹೇಳ್ತಿರ್ತಾನೆ. ಆ ಟೈಮಲ್ಲಿ ಇದನ್ನು ನಾನು ಯೂಸ್ ಮಾಡ್ಕೋಬೋದು ಅಂತ ನಾನು ಇದನ್ನು ತರಿಸಿದ್ದೀನಿ. ಇದೇ ಸ್ಟೈಲಲ್ಲಿ ಅಂದರೆ ಬೆಂಟೋ ಸ್ಟೈಲಲ್ಲೇ ಇನ್ನೊಂದು ನಾನು ಲಂಚ್ ಬಾಕ್ಸ್ನ ತರಿಸಿದ್ದೀನಿ. ಒಟ್ಟು ಮೂರು ಲಂಚ್ ಬಾಕ್ಸ್ನ ನಾನು ಟೋಟಲಿ ತರಿಸಿದ್ದೀನಿ ಈ ಸರ್ತಿ. ಸೊ ಇದು ಇದೆ, ಇದು ಗ್ರೇ ಕಲರ್ದು. ಇದು ಕಂಪ್ನಿ ಬೇರೆ, ಅದರದ್ದು ಕಂಪ್ನಿ ಬೇರೆ. ನೋಡೋಣ, ಎರಡು ಬೇರೆ ಬೇರೆ ಕಂಪನಿ ತರಿಸಿದ್ರೆ ಗೊತ್ತಾಗತ್ತೆ ಅಂತ. ಸೊ ಇದು ಬಂದ್ಬಿಟ್ಟು ಗ್ರೇ ಕಲರಲ್ಲಿದೆ. ಇದಕ್ಕೂ ಲಿಡ್ ಈ ಥರನೇ ಕೊಟ್ಟಿದ್ದಾರೆ. ಬಟ್ ಇದನ್ನ ಮಾತ್ರ ನಾನು ಮೂರು ಕಂಪಾರ್ಟ್ಮೆಂಟ್ ಇರೋದನ್ನ ತರಿಸಿದ್ದೀನಿ ಈ ಥರ. ಸೊ ಇದಕ್ಕೂ ಕ್ಲಿಪ್ಪಿಂದ ಓಪನ್ ಆಗುತ್ತೆ ಈ ಥರ. ಓಕೆ, ನೀವು ಯೂಸ್ ಮಾಡ್ತಿರ್ಬೋದು ಇದು. ಇವಾಗೆಲ್ಲ ಎಲ್ಲರೂ ಇದು ಪ್ರಿಫರ್ ಮಾಡ್ತಾರೆ. ಅಂದರೆ ಒಂದೇ ಇದರಲ್ಲಿನೇ ಎಲ್ಲ ಹಾಕಿ ನಾವು ಕೊಟ್ಬಿಡ್ಬೋದು, ಟೆನ್ಷನ್ ಇರಲ್ಲ. ಬೇರೆ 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 ಬಾಕ್ಸಸ್ ಎಲ್ಲ ಚಿಕ್ಕ ಚಿಕ್ಕ ಬಾಕ್ಸಸ್ಸು ಅಲ್ಲಿ ಇಲ್ಲಿ ಹುಡ್ಕೊಂಡು ಕೊಡೋಕ್ಕಿಂತ ಬೇರೆ ಬೇರೆ ಬಾಕ್ಸಲ್ಲೆಲ್ಲ ಹಾಕ್ಕೊಡೋದಕ್ಕಿಂತ ಲೀಕೇಜು ಪ್ರಾಬ್ಲಮ್ ಇರುತ್ತೆ. ಸೊ ಯೂಸ್ ನೀವು ಮಾಡ್ತಿರ್ಬೋದು. ಬಟ್ ನಾನು ಫಸ್ಟ್ ಟೈಮ್ ತರಿಸಿದ್ದೀನಿ, ಅದಕ್ಕೆ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದಕ್ಕೂ ಕೂಡ ಈ ಥರ ಲಿಡ್ ಇದೆ ಆ್ಯಂಡ್ ಇದಕ್ಕೂ ಕೂಡ ಈ ಥರ ರಬ್ಬರ್ ಕೊಟ್ಟಿದ್ದಾರೆ. ಸೊ ಸೇಮ್ ಸೇಮ್ ಆಗೇ ಇದೆ, ಇದನ್ನೇನು ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ ಅದಕ್ಕೂ ಇದಕ್ಕೂ. ಡಿಫ್ರೆನ್ಸ್ ಅಂತಂದರೆ ಇದು ಮೂರು ಕಂಪಾರ್ಟ್ಮೆಂಟು, ಇದ್ರದ್ದೊಂದು ಸ್ವಲ್ಪ ಸ್ಪೇಸ್ ಇದೊಂದು ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ಇದು ನಾನು ತರಿಸಿದ್ದು, ಒಂದು ಸ್ವಲ್ಪ ದೊಡ್ಡದಿದೆ. ಇಲ್ಲಿ ರೈಸು ಕೂಡ ನಾವು ಹಾಕ್ಬೋದು ಅಂತ ನಾನು ಅನ್ಕೋತೀನಿ, ಇನ್ನೂ ಗೊತ್ತಿಲ್ಲ ಹೇಗಿದೆ ಅಂತ. ಆ್ಯಂಡ್ ಇನ್ನೊಂದು ಇದಕ್ಕೆ ಇದಕ್ಕೂ ಕ್ಲಿಪ್ಸ್ ಕೊಟ್ಟು ಇದಕ್ಕೂ ಕೂಡ ಕ್ಲಿಪ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಅಂದರೆ ಇನ್ನೊಂದು ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸು ಅಂತಂದರೆ, ಇದು ಓಪನ್ ಆಗಲ್ಲ ಈ ಥರ. ಅದು ಓಪನ್ ಆಗ್ತಾ ಇತ್ತು, ಎರಡು ಬೇರೆ ಬೇರೆ ಆಗ್ತಾ ಇತ್ತು. ಇದು ಓಪನ್ ಆಗಲ್ಲ, ಇದು ಬೇರೆ ಬೇರೆ ಆಗಲ್ಲ, ಇದು ಫಿಕ್ಸ್ ಮಾಡಿದ್ದಾರೆ ಈ ಥರ. ಸೊ ಇದು ಇನ್ಸುಲೇಟೆಡ್ ಇರ್ಬೋದು ಅಂತ ಅನ್ಕೋತೀನಿ, ನೋಡೋಣ ಯೂಸ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಇದು ಆಯಿತು, ನಾನೆಲ್ಲ ಇದನ್ನೆಲ್ಲ ಆಮೇಲೆ ಎತ್ತಿಟ್ಕೊಂಡಿರ್ತೀನಿ. ಸೊ ಆಮೇಲೆ ಕಿಚನದ್ದು ನಾನು ಇಷ್ಟೇ ತರಿಸಿದ್ದು ಸದ್ಯ. ಈ ಕಿಚನದ್ದು ನಾನು ಇಷ್ಟೇ ತರಿಸಿದ್ದೀನಿ. ಒಂದು ನಿಮಿಷ. ಇವಾಗ ಇದು ಒಂದು ಸ್ಟೋರೇಜ್, ಇದು ಬಂದ್ಬಿಟ್ಟು ಒಂದು ಸ್ಟೋರೇಜ್ ನನಗೆ ಡ್ರೆಸ್ಸಿಂಗಲ್ಲಿ ಡ್ರೆಸ್ಸಿಂಗ್ ಟೇಬಲ್ಗೆ ನನಗೊಂದು ಸ್ಟೋರೇಜದ್ದು ಆರ್ಗನೈಸರ್ ಬೇಕಿತ್ತು. ಸೊ ಅದಕ್ಕೆ ಇದನ್ನು ನಾನು ತರಿಸಿದ್ದೀನಿ. ಇದು ಮೇಕಪ್ ಆರ್ಗನೈಸರು. ಇದು ಇದ್ರ ಜೊತೆಗೆ ಇದು ಬಂದು ಇದು ಕೂಡ ಇದೆರಡೂ ಸೇರಿಕೊಂಡೇ ಬಂದಿರೋದು. ಈ ಥರ ನಾವು ಇದನ್ನು ಇಟ್ಕೋಬೋದು ಅಂತ ಅನ್ಕೋತೀನಿ. ಇಲ್ಲಾಂದರೆ ಬೇರೆ ಬೇರೆನೂ ಕೂಡ ನೀವು ಇಟ್ಕೋಬೋದು ನಾವು. ಅಂದರೆ ಇದು ಸಾರಿ ಇದು ಈ ಥರ ಇದೆ. ಸೊ ಇದು ಎರಡು ಚಿಕ್ಕ ಚಿಕ್ಕದು ಡ್ರಾವರ್ಸ್ ಇದೆ ಈ ಥರ. ಕೆಳಗಡೆ ಬ್ಲ್ಯಾಕ್ ಕಲರ್ದು ಈ ಥರ ಇದನ್ನು ಹಾಕಿದ್ದಾರೆ. ಒಂದು ಈ ಥರ ಒಂದು ಡ್ರಾವರ್ ಲೈನರು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರ ಇದೆ. ಎರಡು ಚಿಕ್ಕ ಚಿಕ್ಕದು ಬರುತ್ತೆ, ಮತ್ತು ಕೆಳಗಡೆ ಎರಡು ದೊಡ್ಡ ದೊಡ್ಡದು ಡ್ರಾವರ್ಸ್ ಇದೆ. ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ನಾವು ಇದರಲ್ಲಿ ಇಟ್ಕೋಬೋದು. ನಾನು ಆರ್ಗನೈಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಆರ್ಗನೈಸ್ ಮಾಡಿದ್ಮೇಲೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನಾನು ಯಾವ ಥರ ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಅಂತ. ಇದ್ರ ಜೊತೆಗೆ ನಾನು ಇನ್ನೊಂದು ಬಂದಿದೆ ಅಂತ ಹೇಳಿದ್ನಲ್ಲ, ಅದು ಬಂದ್ಬಿಟ್ಟು ಇದು. ಸೊ ಇದು ಇಲ್ಲಿ ಲಿಪ್ಸ್ಟಿಕ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮತ್ತು ನೇಲ್ ಪಾಲಿಷಸ್ಸು ಮತ್ತು ಪೌಡರು ಎಲ್ಲ ನಾವು ಇಟ್ಕೋಬೋದು. ಸೊ ಇದು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ ಅಕ್ರಿಲಿಕ್ದು. ಇದ್ರದ್ದು ಕೂಡ ನಾನು ನಿಮಗೆ ಇಫ್ ನಿಮ್ಗೇನಾದರೂ ಬೇಕು ಅಂತಂದರೆ ನಾನು ಲಿಂಕು ಮತ್ತು ಪ್ರೈಸ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನಿಮ್ಗೆ ಬೇಕು ಅಂತಂದರೆ. ಸೊ ಇದು ಒಂದು ಪ್ರಾಡಕ್ಟ್ಸ್ನ ಸ್ಟೋರೇಜ್ ಆರ್ಗನೈಸರ್ನ ನಾನು ತರಿಸಿದ್ದೀನಿ. ಇದಾದಮೇಲೆ ಇದು ಫ್ರಿಜ್ಜಲ್ಲಿ ನಾನು ಕೆಲವೊಂದು ಸ್ಟೋರೇಜ್ ಆರ್ಗನೈಸರ್ಸು ನನಗೆ ಬೇಕಿತ್ತು ಫ್ರಿಜ್ಜಲ್ಲಿ, ಫ್ರಿಜ್ಗೆ ಅಂತ. ಸೊ ಈ ಥರ ಡ್ರಾವರ್ ಇದೆ, ಈ ಥರ ಹ್ಯಾಂಡಲ್ ಅದಕ್ಕೆ ನಾಲ್ಕು ಡ್ರಾವರ್ಸ್ ಬಂದಿದೆ ಒಂದು ಪ್ಯಾಕಲ್ಲಿ. ಈ ಥರ ಕಲರ್ ಕಲರದ್ದು ಅದಕ್ಕೆ ಹ್ಯಾಂಡಲ್ಸ್ ಇದೆ. ಸೊ ಇದನ್ನು ನಾನು ಫ್ರಿಜ್ಗೋಸ್ಕರ ತರಿಸಿದ್ದೀನಿ. ನಾನು ಇಟ್ಕೊಂಡಾದಮೇಲೆ ನಿಮಗೆ ನಾನು ಇದನ್ನು ಯಾವುದಕ್ಕೆ ಯೂಸ್ ಮಾಡ್ತಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಇದಿಷ್ಟ ಆದಮೇಲೆ ನಾನು ಒಂದು ಸ್ಟ್ರೇಟ್ನರ್ನ ಕೂಡ ನಾನು ತರಿಸಿದ್ದೆ. ಇದು ಫಿಲಿಪ್ಸದ್ದು, ಚೆನ್ನಾಗಿದೆ. ನನ್ನ ಹತ್ರ ಇರೋದು ತುಂಬ ದೊಡ್ಡದಾಗಿತ್ತು, ಅಂದರೆ ಹ್ಯಾಂಡಿ ಆಗಿರಲಿಲ್ಲ ಅದು. ಎಲ್ಲಾದರೂ ಟ್ರಿಪ್ಗೆ ಹೋಗಬೇಕು ಅಂದರೆ, ಎಲ್ಲಾದರೂ ಹೊರಗಡೆ ಹೋಗುವಾಗ ನಾನು ತಗೋ ಕ್ಯಾರಿ ಮಾಡಬೇಕು ಅಂದರೆ ಅದು ತುಂಬ ಹೆವಿ ಆಗಿತ್ತು ಕೂಡ. ಸೊ ಅದಕ್ಕೆ ಅದನ್ನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಚೇಂಜ್ ಮಾಡಿದ್ರಾಯ್ತು ಅಂತ. ಸೊ ಈ ಸರ್ತಿ ನಾನು ಇದನ್ನು ತರಿಸಿದ್ದೀನಿ. ಕಲರ್ ತುಂಬ ಕ್ಯೂಟಾಗಿದೆ, ನಂಗೆ ಇಷ್ಟ ಆಯಿತು ಈ ಕಲರು. ಸೊ ಇದು ಫಿಲಿಪ್ಸದ್ದು ನಾನು ತಗೊಂಡಿರೋದು. ಲೈಟಾಗಿದೆ, ತುಂಬ ಹೆವಿನೂ ಕೂಡ ಇಲ್ಲ, ಚೆನ್ನಾಗಿದೆ. ಬೇಗ ಹೀಟ್ ಕೂಡ ಆಗೋದಿಲ್ಲ. ಸೊ ಒಂದು ಸಾರಿ ನಾನು ಯೂಸ್ ಮಾಡಿದೆ ಇದನ್ನು, ಬಟ್ ಚೆನ್ನಾಗಿ ಅನ್ನಿಸ್ತು. ಇದೊಂದು ಪ್ರಾಡಕ್ಟ್ಸ್ನ ನಾನು ಇದೊಂದು ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಆ್ಯಂಡ್ ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದು ಇದಕ್ಕೆ ಕವರ್ ಇದೆ. ಈ ಥರ ನಾವು ಇದನ್ನು ಪ್ಯಾಕ್ ಮಾಡಿ ಇಟ್ಕೋಬೋದು. ಈ ಥರ ಕವರ್ ಕೊಟ್ಟಿದ್ದಾರೆ ಅದಕ್ಕೆ. ಸೊ ಈ ಥರ ಪ್ಯಾಕ್ ಮಾಡಿ ಹಾಳಾಗ್ದಂಗೆ ನಾವು ಇಟ್ಕೋಬೋದು. ಸೊ ಇದು ಇಷ್ಟ ಆಯಿತು ನನಗೆ. ಇದನ್ನ ನಾನು ಇವಾಗ ಆ್ಯಕ್ಚುಲಿ ಎರಡು ಸಾರಿ ನಾನು ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತು. ಇದು ಆ್ಯಕ್ಚುಲಿ ನನಗೆ ಪ್ರೈಸ್ ನೆನಪಿರೋ ಪ್ರಕಾರ ನನಗೆ ಇದು ತೌಸಂಡ್ ಫಾರ್ಟಿ ನೈನ್ ಈ ಥರ ಏನೋ ನನಗೆ ಇದು ಸಿಕ್ತು amazon ಲ್ಲಿ. ಸೊ ಇದು ಚೆನ್ನಾಗಿ ಅನ್ನಿಸ್ತು ನನಗೆ ಪ್ರೈಸ್ ಕಂಪೇರ್ ಮಾಡಿದ್ರೆ. ಆ್ಯಂಡ್ ಹ್ಯಾಂಡಿನೂ ಕೂಡ ಇದೆ, ನಾವು ಟ್ರಿಪ್ಗೂ ಕೂಡ ನಾವು ಕ್ಯಾರಿ ಮಾಡ್ಬೋದು, ಲೈಟಾಗಿದೆ. ಸೊ ಅದಕ್ಕೆ ಇದು ನನಗೆ ಇಷ್ಟ ಆಯಿತು. ಕಡೆದಾಗಿ ಇದು ಬ್ಯಾಂಗಲ್ ಬಾಕ್ಸ್ನ ನಾನು ತರಿಸಿದ್ದೀನಿ. ಎರಡಿದೆ ಬ್ಯಾಂಗಲ್ ಬಾಕ್ಸು. ನನ್ನ ಹತ್ರ ಈ ಹಳೇದು ಇದ್ದಿದ್ದು ತುಂಬ ಹೆವಿ ಆಗಿತ್ತು. ಆ್ಯಕ್ಚುಲಿ ನಿಮಗೆಲ್ಲ ಹೇಳಬೇಕು ಅಂತಂದರೆ, ನಾನು ಈ ಮನೇಲಿ ಬಂದು ಈಗ ಮನೆಗೆ ಬಂದಮೇಲೆ ಅಂದರೆ ನಿಯರ್ಲಿ ಒಂದು ತ್ರೀ ಇಯರ್ಸ್ ಆಯಿತು. ನಾನು ಡ್ರೆಸ್ಸಿಂಗ್ ಟೇಬಲ್ಗೆ ಅಂತ ನಾನು ಹಳೇದನ್ನು ಯೂಸ್ ಮಾಡ್ತಾ ಇದ್ದೆ, ಯಾವುದನ್ನು ನಾನು ಪರ್ಚೇಸ್ ಮಾಡಿರಲಿಲ್ಲ. ಬಟ್ ಅದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅದು ಹಳೇ ಡ್ರೆಸ್ಸಿಂಗ್ ಟೇಬಲ್ಗೆ ಅದು ನಾನು ಅದನ್ನು ಕಬರ್ಡಲ್ಲಿ ಇಟ್ಕೋತಾ ಇದ್ದೆ. ಯಾಕೆಂದರೆ ಅದು ಮೆಜರ್ಮೆಂಟ್ ಜಾಸ್ತಿ ಆಗಿತ್ತು, ತುಂಬ ಹೆವಿ ಆಗಿತ್ತು ಕೂಡ. ಸೊ ಅದು ನನಗೆ ಚೇಂಜ್ ಮಾಡಬೇಕಿತ್ತು. ಎರಡು ಬಾಕ್ಸಸ್ ಇದೆ, ಎರಡು ಬಾಕ್ಸಸ್ ಇದೆ ಈ ಥರ. ಸೊ ಇದು ಇದ್ರದ್ದು ಲಿಡ್ಡು ಪ್ಲಾಸ್ಟಿಕ್ ಇದೆ, ಬಟ್ ಮೇಂಟೈನ್ ಲೋ ಮೇಂಟೆನೆನ್ಸ್ ಅಂತ ಅನಿಸುತ್ತೆ ನನಗೆ. ನಾಲ್ಕು ನಾಲ್ಕರದ್ದು ರಾಡದ್ದಿದೆ, ನಾಲ್ಕು ನಾಲ್ಕು ರಾಡದ್ದು. ಇವತ್ತಿಂದು ಏನೇನು ನಾನು ಪ್ರಾಡಕ್ಟ್ಸ್ನ ತೋರಿಸಿದ್ದೀನಿ, ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಯಾರಿಗಾದ್ರೂ ಪ್ರಾಡಕ್ಟ್ ಪ್ರಾಡಕ್ಟ್ ಬಗ್ಗೆ ಲಿಂಕ್ ಬೇಕು ಅಂತಂದರೆ, ಇಷ್ಟ ಆಗಿತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ನಿಮ್ಮ ಜೊತೆಗೆ ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ನಾನು ಮೆನ್ಷನ್ ಮಾಡ್ತೀನಿ, ಲಿಂಕ್ನ ನಾನು ಶೇರ್ ಮಾಡ್ತೀನಿ.